ಇಂದು ಶಕುಂತಲಾ ಬಂಗಾರಪ್ಪನವರ ಪುಣ್ಯ ಸ್ಮರಣೆ ದಿನದಂದು ಕುಟುಂಬ ಸಮೇತ ಬಂದು ಬಂಗಾರ ಧಾಮದಲ್ಲಿ ಪೂಜೆ ಸಲ್ಲಿಸಿದ ಸಚಿವ ಮಧು ಬಂಗಾರಪ್ಪ. ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಧು ಬಂಗಾರಪ್ಪ, ಈ ಚುನಾವಣೆಯಲ್ಲಿ ಪ್ರತಿ ಮನೆಗೂ ಕಾರ್ಯಕರ್ತರು ಭೇಟಿ ಮಾಡಿ ಸರ್ಕಾರದ ಯೋಜನೆಗಳ ಬಗ್ಗೆ ಮನವರಿಕೆ ಮಾಡಿಕೊಡಬೇಕೆಂದು congress ಕಾರ್ಯಕರ್ತರಿಗೆ ಮಾಹಿತಿ ನೀಡಿದರು. ಬಿಜೆಪಿಯ ಕಾರ್ಯಕರ್ತರಿಗೂ ಕೂಡ ನಮ್ಮ ಕಾರ್ಯಕರ್ತರು ಅವರಿಗೆ ತಿಳುವಳಿಕೆ ಹೇಳಬೇಕು. ಕಾಂಗ್ರೆಸ್ನಲ್ಲಿ ಅನ್ನ ತಿಂದು ಬೇರೆಯವರಿಗೆ ವೋಟು ಹಾಕುವುದು ಎಷ್ಟರ ಮಟ್ಟಿಗೆ ಸರಿ, ಇದು ಯಾವ ಧರ್ಮ ಎಂದು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕೆಂದು congress ಕಾರ್ಯಕರ್ತರಿಗೆ ಹೇಳಿದರು. ಈ ಹಿಂದೆ ಅದಾನಿ ಅಂಬಾನಿ ಅವರ ಸರ್ಕಾರವಿತ್ತು. ಈಗ ಜನಪರ ಸರ್ಕಾರ ಇರುವುದರಿಂದ ಜನರಿಗೆ ಎಲ್ಲ ಸೌಲಭ್ಯಗಳು ಕೊಡುವುದು ನಮ್ಮ ಕರ್ತವ್ಯ ಎಂದು ಹೇಳಿದರು.
ಅದೆಲ್ಲ ಬಿಡಿ, ಈಗ ನಿಮ್ಮ ಹಣ ನಾನೇ ನಮ್ಮನೆಯಿಂದ ಏನು ಹೊತ್ತಕೊಂಡು ತಗೊಂಬಂದಿಲ್ಲ, ನಿಮ್ಮ ಟ್ಯಾಕ್ಸ್ ಮನಿ ನಿಮಗೆ ಬರ್ಬೇಕು ಇಷ್ಟೇ. ಈಗ ಅದು ಬಿಟ್ಟು 1 ಲಕ್ಷ ಇದನ್ನೆಲ್ಲ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಯುವ ನಿಧಿ ನಾವು ಬರೀ 1,500 3,500 3,000 ಅಂದರೆ ಇಲ್ಲಿ ನೋಡಿ 1 ಲಕ್ಷ ವರ್ಷಕ್ಕೆ, ಅಲ್ಲಾಗಿದ್ರೆ 3,000 ಇಂಟು 12 ಆಗಿದ್ರೆ 36,000 ಬರೋದು. ಇಲ್ಲಿ ನೋಡಿ ಒಂದೇ ವರ್ಷಕ್ಕೆ 1 ಲಕ್ಷ. ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಬರ್ಬೋದು ಹೇಳಿ ಆ ಹುಡುಗಂಗೆ. ಇದು ತುಂಬ ದೇಶದಲ್ಲಿ ಇದಂತೂ ಸಿಕ್ಕಾಪಟ್ಟೆ ಹಾವಳಿ ಮಾಡಿಬಿಟ್ಟಿದೆ. ಈವನ್ ದೇಶದಲ್ಲೂ ನನಗೆ ಗೊತ್ತಿರೋ ಪ್ರಕಾರ congress ಸಪೋರ್ಟೆಡ್ ಗೌರ್ಮೆಂಟೇ ಬರೋದು. ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅದು ಬರಬೇಕು, ನಮ್ಮ ದೇಶದಲ್ಲಿ ಆಗಬೇಕು. ಅದಾದ್ರೇ ಎಲ್ಲ ಸಾಮಾನ್ಯ ಜನರು, ಅಜ್ಜಿಯವರು, ಅಜ್ಜಂದ್ರು, ಹುಡುಗರು ಎಲ್ಲರೂ ಹೇಳ್ತಾರೆ, ಇಲ್ಲ ಇಲ್ಲ ಅವ್ರು ಕೊಟ್ಟಿದ್ದಾರೆ, ಅವ್ರು ಋಣ ತೀರಿಸ್ತೀವಿ, ಅವ್ರು ಕೊಟ್ಟಿದ್ದಾರೆ ಋಣ ತೀರಿಸ್ತೀವಿ, ಕೊಟ್ಟಿದ್ದಾರೆ ಋಣ ತೀರಿಸ್ತೀವಿ. ಫೀಸ್ ಕಟ್ಟಾರೆ, ಕೆಲವರು ಫ್ರಿಡ್ಜ್ ತಗೊಂಬಂದಾರೆ, ಕೆಲವರು TV ತಗೊಂಬಂದಾರೆ. ಯಾಕೆ ಅವ್ರ ಮನೇಲಿ ಇರ್ಬೇಕಲ್ಲ, ಏನು ತಪ್ಪೇನಿಲ್ಲಲ್ಲ, ತಗೋಬೇಡ್ರಿ ಅಂತ ಹೇಳೋದಕ್ಕೆ ಅಂತ 2,000 ರೂಪಾಯಿ ಅವ್ರು ಏನು ಬೇಕಾದ್ರೆ ಮಾಡ್ಕೊಳ್ಳಿ. ಇದನ್ನು ಕೂಡ ಹೋಗಿ, ಯಾಕೆಂದ್ರೆ ಗ್ಯಾರಂಟಿಗೇನೆ ನಂಬಿ ಜನರು ಓಟ್ ಹಾಕ್ಯಾರೆ ಅಂದ್ರೆ, ಈಗ ನಾವು ಕೊಟ್ಟ ಮೇಲೆ ನಮಗಲ್ದೆ ಇನ್ಯಾರಿಗೆ ಹಕ್ಕಿರ್ತದೆ ಹೇಳಿ? ಫಾಯ್ಸ್ ಬಾಯ್, ಇನ್ಯಾರಿಗಿರ್ತದೆ? ನಮಗಿದ್ದೇ ಇರ್ತದೆ, ನಾವು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಆದ್ರೆ ಮನೆಗೆ ಹೋಗ್ಲಿಲ್ಲ ಅಂದ್ರೆ ನನ್ನ ತಪ್ಪು. ನಾನು ನನ್ನ ಊರಾಗ ನಾನೇ ಹೋಗ್ತೀನಿ, ನಿಮ್ಮ ಊರಾಗ ನೀವೇ ಹೋಗಿ ಫಸ್ಟು. ಆಮೇಲೆ BJP ಅವ್ರು ಯಾರು ಇದ್ದಾರೆ ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು, ನಾವು ಅದನ್ನ ಕೆಲಸ ಮಾಡಬೇಕು. ಯಾರು ವಿರೋಧ ಪಕ್ಷದಲ್ಲಿದ್ದಾರೆ ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು. ಯಾಕೆಂದ್ರೆ ಇಲ್ಲ ಅನ್ನ ತಿಂದು ಬೇರೆಯವರಿಗೆ ಮತ ಹಾಕೋದು ಅದು ಧರ್ಮ ಅಲ್ಲ, ನಾವು ಹೋಗಿ ಕೇಳ್ಬೇಕಾಗತ್ತೆ.
ಗೊತ್ತಾಗಿಲ್ಲ ಸರ್ ಕೆಲವರಿಗೆ, ಇನ್ನು ಕೆಲವರಿಗೆ ಅದನ್ನ ತಿಳಿಸಿ ಹೇಳ್ಬೇಕು.
ಅಲ್ಲ ಸಿ ಫಾಯಸ್ ಬಾಯ್, ಕೆಲವ್ರಿಗೆ ಅರ್ಥನೇ ಆಗಲ್ಲ ಅಂದ್ರೆ, ಆ ಮನುಷ್ಯತ್ವನೇ ಇಲ್ಲ, ಆ ಹೃದಯನೇ ಇಲ್ಲ ಅಂದ್ರೆ ನೀವು ಹೆಂಗೆ ಗೆಲ್ಲಕ್ಕಾಗತ್ತೆ? ನೀವು ಬಿಡ್ಬಿಡಿ ಅದನ್ನ. ಬಟ್ ಬೇವಣೆ ಆಗಿಲ್ಲ.
ಮನೆ ಮನೆಗೆ ಹೋದ್ರೆ
ಈಗ ಸದಾಗೌಡ್ರು ಹೇಳಿದ್ರಲ್ಲ ಒಂದು ಮಾತು, ಇದು ಲಿಂಗಾಯತರು, ಮುಸ್ಲಿಮ್ಸು, ಬ್ರಾಹ್ಮಣರು, ಈಡಿಗರು, ಗಂಗಾ ಮತಸ್ಥ, ಮಡಿವಾಳರು ಅದಲ್ಲ. ಇವತ್ತು ಮನುಷ್ಯತ್ವ ಬಂದಿದೆ, ಮನುಷ್ಯತ್ವ ಇರೋ ಸರ್ಕಾರ ಬಂದಿದೆ. ಅದನ್ನು ಉಳಿಸ್ಕೊಳ್ಳೋದು ಮತದಾರರದ್ದು ಕರ್ತವ್ಯ ಆಗ್ತದೆ. ಮತದಾರರು ಇವತ್ತು ಯೋಚನೆ ಮಾಡ್ಬೇಕಾಗ್ತದೆ. ಇವತ್ತು ಹೆಚ್ಚು ನಾ ಹೇಳ್ತೀನಲ್ಲ ಯಾವಾಗಲೂ ಅಷ್ಟೇ, ಇವತ್ತು ಸಾಮಾನ್ಯ ಜನರ ಸರ್ಕಾರ ಬಂದೈತೆ, ಹೌದೋ ಇಲ್ಲ? ಮುಂಚೆ ಬರೀ ಅದಾನಿ ಅಂಬಾನಿ ಸರ್ಕಾರ ಇತ್ತು, ಅದು ಬರೀ modi ಅವ್ರಿಗೆ ಮಾತ್ರ ಕನೆಕ್ಷನ್ ಇತ್ತು. ಈಗ ಹಂಗಲ್ಲ, ಸರ್ಕಾರ ಸಾಮಾನ್ಯ ಜನರಿಗೆ ಸ್ಪಂದನೆ ಮಾಡ್ತಕ್ಕಂಥ ಸರ್ಕಾರ. ನಾನು ಹೇಳ್ತೀನಿ, ಇತಿಹಾಸದಲ್ಲಿ ಇಷ್ಟು ಹತ್ತಿರ ಇರ್ತಕ್ಕಂಥ ಸರ್ಕಾರ ನನಗೆ ಗೊತ್ತಿದ್ರೆ ಅದು ಬಂಗಾರಪ್ಪಾಜಿಯವರು ಆ ಟೈಮಲ್ಲಿ ಕೊಟ್ಟಿರೋದು. ಇವತ್ತು ಕೂಡ 32 ವರ್ಷ ಆಯಿತು ಕೆರಿಯಪ್ಪವರೇ, 32 ವರ್ಷ ಒಂದು ಬೋರ್ವೆಲ್ ಹಾಕ್ಸ್ಕಿಂದ್ರೆ ಏನಾದ್ರು ಜೀವನ ಮಾಡ್ತಾ ಇದ್ದಾರೆ ಅಂದರೆ, ಅದಕ್ಕೆ ನಾನು ಕೂಡ ಒಂದು ಹೇಳಿದ್ದೀನಿ, ಒಂದು ವಿಡಿಯೋ ಮಾಡಿ ಅಂತ. ಇವತ್ತೇನಾದ್ರು ರೈತರು ಜೀವನ ಮಾಡ್ತಾ ಇದ್ದೀರಿ ನೀವು ಅಂತ ಹೇಳಿದ್ರೆ ಅದು ಕೊಡುಗೆ ಬಂಗಾರಪ್ಪಾಜಿಯವರ congress ಪಕ್ಷದ ಅವರು ಮುಖ್ಯಮಂತ್ರಿ ಇರಬೇಕಾದ್ರೆ ಫ್ರೀ ಕರೆಂಟಿಂದ.
Vijay Gowdi, News 12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.